ನೋಡ್ರಿ, ಈಗ ಜಸ್ಟ್ ಶೋಭಾ ಬಂದಳ್ರಿ ಕೆಲ್ಸದಿಂದ.
ಹಾಯ್.
ಅಕ್ಕ ತಂಗಿಯರ ಮಿಲನ ಆಕೈತ್ ನೋಡ್ರಿ ಈಗ.
ಅಕ್ಕ ತಂಗಿಯರ
ಈ ಬಂದ ಜನ್ಮ ಜನ್ಮದ ಅನುಬಂಧ.
ಏಳು ಟೊಮ್ ಮಾಸಿ.
ತುಂಟನ್ ಮಾಸಿ.
ನಾನು ಪತ್ಲಿ.
ಎರಡು ಕೋತಿಗಳು, ಎರಡು ಕೋತಿಗಳು ಹೇಗೆ ಕುಣಿತಿದ್ದಾವೆ ನೋಡಿ. ಟೇಸ್ಟ್ ಮಾಡಿ ನೋಡಿ ಹೆಂಗೈತಿ.
ವಾವ್.
ಹೌದಾ? ಈಗ ನಾವು ಟೇಸ್ಟ್ ಮಾಡಿ ನೋಡೋಣ್ರಿ ಮಸ್ತ್.
ಬಂಗಲ್ಲ ಬಂಗಾರಿ, ನಮ್ಮ ಸಾಲಿ ಸರ್ಕಾರಿ, ನಮ್ಮನ್ನ ಬಂದಾರ್ರಿ ಧಾರವಾಡಕ್ಕೆ.
ಹಲೋ ಗೈಸ್, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಈಗ ನಾವು ಹೊಂಟೆವು ಹುಬ್ಳಿಗೆ. ಹುಬ್ಳಿ ಒಳಗೆ ನಮ್ಮ ಅತ್ತಿಯವರ ಕರೆದಾರ್ರಿ, ಗಣಪತಿ ನೋಡಕ್ಕೆ ಹೋಗೋಣ ಅನ್ಕೇಸಿ. ಅದ್ರ ಸಲುವಾಗಿ ಈಗ ನಾವು ಬೆಳಗಾವದು ಗಣಪತಿ ನೋಡಿದ್ರಿ, ಈಗ ಹುಬ್ಳಿ ಗಣಪತಿ ನೋಡಕ್ಕೆ ಹೋಗೋಣ್ರಿ. ಮತ್ತಲ್ಲಿ ಏನೇನು ಆಕೈತೆ ಅನ್ನೋದು ನಿಮಗೆಲ್ಲ ತಿಳಿಸ್ತೇನೆ. ಸೊ ಫ್ರೆಂಡ್ಸ್, ಈಗ ಹೋಗೋಣ್ರಿ. ಈಗ ಹೊಡೆದೈತಿ ರಡ, ಇಲ್ಲಿಂದ ಬಿಡಾತವ ನಾ 2 ಗಂಟೆಗೆ. ಸೊ ಫ್ರೆಂಡ್ಸ್, ಇಲ್ಲಿ ನಾವೀಗ ಪಾಪ ಕಿಜ್ಜಿದ್ದು 3 ಕುಂದಾ ಪ್ಯಾಕೆಟ್ ತೊಗೋದ್ರಿ. ಇಲ್ಲಿ ನೋಡ್ರಿ, ಈಗ ರೆಡಿ ಆಗತ್ತೆ. ಹೇ ಫ್ರೆಂಡ್ಸ್, ಈಗ ನಾವು ಹುಬ್ಳಿ ಒಳಗೆ ಮುಟ್ಟಿದ್ವಿ ರೀ. ಈಗ ನಾವು ಆಲ್ರೆಡಿ ಮನ್ಯಾಗ ಅದೇವ್ರಿ. ನೋಡ್ರಿ ಇಲ್ಲೇ ಅಶೋ.
ಹಾ,
ಮತ್ತ ಏನಂತೆ, ಮುಟ್ಟಿದೆ?
ಮುಟ್ಟಿದ್ವಿ ನೋಡ್ರಿ ಇಬ್ರು ಸೇರಿ.
ಅತ್ತಿ ಏನು ಮಾಡ್ಯಾರ ಮತ್ತ ಸ್ಪೆಷಲ್?
ಸ್ಪೆಷಲ್ ನೋಡ್ ಕೇಳ್ಬೇಕು.
ಅತ್ತಿ ರೀ, ಏನು ಮಾಡ್ಯಾರ ಸ್ಪೆಷಲ್?
ಪಲಾವ್ ಪಲಾವ್.
ಪಲಾವ. ನೋಡ್ರಿ ಫ್ರೆಂಡ್ಸ್, ಈಗ ಪಲಾವ್ ಮಾಡ್ಯಾರ್ರಿ. ಹಸು ಆಗೈತಿ, ಟೈಮ್ನು ಭಾಳ ಆಗೈತಿ. ನಾವು ಬರೋ ಮುಂದೆ ಏನು ತಿನ್ನಲಿಲ್ಲ ಗಡ್ಬಡಿ ಒಳಗೆ. ಸೊ ಫ್ರೆಂಡ್ಸ್, ಈಗ ಊಟ ಮಾಡೋಣ್ರಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅತ್ತಿ ನಮ್ಗೆ ಪಲಾವ್ ಮಾಡಿದಾರೆ. ಇದು ಮಸ್ತ್ ಸ್ಪೈಸಿ ನೋಡ್ರಿ ಇಲ್ಲಿ. ಅಂಥದ್ರಾಗಿದೆ ಮೊಸರು ರೀ. ಮತ್ತು ನಾವು ಬರೋ ಮುಂದೆ ಏನಿದೆ ಗಿರ್ಮಿಟ್ ತೊಗೊಂಬಂದಿದ್ರಿ, ಗಿರ್ಮಿಟ್ ಬಜ್ಜಿ. ನಮ್ಮ ಅತ್ತಿ ನೋಡ್ರಿ, ಇವರ ಮಾಡಿದ್ದ ಪಲಾವ್. ಮತ್ತು ಬಂದ ಕೂಡಲೇ 5 ನಿಮಿಷಕ್ಕಂದ್ರೆ ಮಳೆ ಬರಕ್ಕೆ ಚಾಲು ಆತು ನೋಡ್ರಿ ಇಲ್ಲಿ. ಚಲೋ ಆತು, ಸೇಫಾಗಿ ಬಂದು. ನಾವು ಬಿಡು ಮುಂದೆ ರಾಧಾಕೃಷ್ಣ ದೇವ್ರ ಹೆಸರು ತೊಗೊಂಡು ಬಿಟ್ಟಿದ್ವು, ಚಲೋ ತೊಗೊಂಡು ಮುಟ್ಲಿ ಅಂತ. ಸೊ ಫ್ರೆಂಡ್ಸ್, ಈಗ ಬರ್ರಿ, ಮಸ್ತ್ ಪಲಾವ್ ತಿನ್ನೋಣ. ನೋಡ್ರಿ, ಈಗ ಜಸ್ಟ್ ಶೋಭಾ ಬಂದಳ್ರಿ ಕೆಲ್ಸದಿಂದ.
ಹಾಯ್.
ಅಕ್ಕ ತಂಗಿಯರ ಮಿಲನ ಆಕೈತ್ ನೋಡ್ರಿ ಈಗ.
ಅಕ್ಕ ತಂಗಿಯರ
ಈ ಬಂದ ಜನ್ಮ ಜನ್ಮದ ಅನುಬಂಧ.
ಏಳು ಟೊಮ್ ಟೊಮ್ ಮಾಸಿ.
ತುಂಟನ್ ಮಾಸಿ.
ನಾನು ಪತ್ಲಿ ಪತ್ಲಿ ಹುಡುಗಿ.
ಪತ್ಲೆಲ್ಲ ಪತ್ಲಿ.
ಎಷ್ಟು ಪಪ್ಪಿ ಕೊಡಾಕತ್ತಾವ.
ನೋಡ್ರಿ ಏನೇನ್ ಮಾಡ್ತಾರೆ ಇವ್ರು ಅಕ್ಕ ತಂಗಿ.
ನಿನ್ನೆ ಒಂದು ಇನ್ಸಿಡೆಂಟ್ ಆಗೈತಿ.
ದಾರ್ಯಾಗ.
ಏನಾತು?
ನಾ ಹೇಳಲ್ಲ.
ನಂಗೆ ಮಮ್ಮಿ ಆಗಲೇ ಅರ್ಧ ಹೇಳಿದ ಆಕೆ. ಈಗ ಶೋಭಾ ಒಂದ್ಸಲ ಕೇಳೋಣ.
ಪಾಪ ವ್ಲಾಗ್ ನೋಡಿದ ಅಂದ್ರೆ ಇಬ್ರು ಮಾನಸಿಕ ಅಕ್ಕಾರ ಹುಡುಗ ಹುಡುಗಿ. ಬೇಡ ಮಾಮ.
ಖರೆ ಯಾರಂತ ಕನ್ಫರ್ಮ್ ಆಗೋದಿಲ್ಲ ಯಾರನ್ನೋದು.
ಯಾರನ್ನ ಗೊತ್ತಿಲ್ಲ.
ಹಾಂ, ಮತ್ತೆ?
ನಾವು ಬರಾತಿದ್ವಿ ಹೈವೇ ಮೇಲೆ.
ಹಾಂ.
ಅವನ ಹುಡುಗಿಗೆ ಪಪ್ಪಿ ಕೊಟ್ಟ. ನಾವು ಅದನ್ನ ನೋಡಿಬಿಟ್ವಿ.
ಹಾಂ.
ನೋಡಿ ನಾನು ಅಯ್ಯೋ ಅಂತ ಹಿಂಗ್ ಮಾಡ್ದೆ.
ಹಾಂ.
ಹುಡುಗಿ ಅವ್ನ್ ಹುಡುಗಿ ಹುಡುಗ ಹೊಡ್ಯಾಕತ್ಲು.
ಹೌದಾ?
ಯಾಕೆ ಹಿಂಗ್ ಮಾಡ್ತೀಯ ಅಂತ.
ಬಾವ ಎಲ್ಲ ನೋಡ್ರಂತ.
ಎರಡು ಕೋತಿಗಳು ಹೇಗೆ ಕುಣಿತಿದ್ದಾವೆ ನೋಡಿ. ಸಂತದೆ ಕೋತಿ ಬೇಕು, ಇವು ಬೇಡ. ಎರಡು ಮೂರು.
The next day.
Hello guys, good morning. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಫ್ರೆಂಡ್ಸ್, ಈಗ ನಾವು ಫ್ರೆಶ್ ಆದವ್ರಿ ಮಸ್ತ್. ಈಗ ನಮ್ಮ ಅತ್ತಿಯವರ ಇಡ್ಲಿ ಮಾಡ್ಯಾರ್ರಿ ಮಸ್ತ್. ನೋಡ್ರಿ ಇಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಅಶು ಇಲ್ಲದಲ್ರಿ, ಶೋಭಾ ಇಲ್ಲದಲ್ರಿ. ಟೇಸ್ಟ್ ಮಾಡಿ ನೋಡಿ ಹೆಂಗೈತಿ.
ವಾವ್.
ಹೌದಾ? ಈಗ ನಾವು ಟೇಸ್ಟ್ ಮಾಡಿ ನೋಡೋಣ್ರಿ ಮಸ್ತ್. ಮಸ್ತ್ ಐತ್ರಿ. ನೋಡ್ರಿ ಇಲ್ಲಿ ನಮ್ಮ ಹಾಸ್ಯ ಕಲಾವಿದ ರೋಹಿತ.
ಆಶೀರ್ವಾದ ಎಲ್ಲ ಆಲ್ರೌಂಡ್. ನಮ್ಮ ಬ್ಯಾಚ್ ಬ್ಯಾಚ್.
ಏನದ ಫುಲ್ ನಾನೇ ಬ್ರೋ.
ಮತ್ತೇನ ಸಮಾಚಾರ?
ನೋಡ್ರಿ ಗೈಸ್, ಭಾಳ ದಿವಸದಿಂದ ಭೇಟಿಯಾಗೇನ್ರಿ ನಮ್ಮ ತಮ್ಮ.
ನಮಸ್ಕಾರ ಎಲ್ಲರಿಗೂ. ಬೆಳಗಾವಿಂದ ಬಂದಾರ ಅಣ್ಣಾರ.
ಮತ್ತೆ ಏನು ಎರಡು ಶಬ್ದ ಮಾತಾಡ್ತೀರ?
ಏನು ಮನೆ ಬಾಳ ಮಳಗುಂಟಾರ ಬಿಟ್ಟೆ ನೋಡಿಲ್ಲ ವಿಡಿಯೋ.
ಭೇಟಿಯಾಗಿದ್ದೆ.
ಬಂಗಾಲ ಬಂಗಾರಿ, ನಮ್ಮ ಸಾಲಿ ಸರ್ಕಾರಿ, ನಮ್ಮ ಅಣ್ಣ ಬಂದಾರ್ರಿ ಧಾರವಾಡಕ್ಕೆ. ವ್ಯವಸಾಯ ನೋಡಿರಲ್ಲ ಅದು.
ಹಾ, ಫೇಮಸ್ ಆಗಿಲ್ಲ.
ಎಲ್ಲ ಕಡೆ ಎಲ್ಲ ಸ್ಕೂಲ್ ಕಾಲೇಜ್ ನೋಡು ಟೀಚರ್ಸ್ ಅಂತ ಕಾಣತ್ತಾರಂತ ಅದನ್ನ.
ಮಸ್ತ್ ಮಸ್ತ್. ಸೊ ಫ್ರೆಂಡ್ಸ್, ಈಗ ನಾವು ಮೀಟ್ ಆಗ್ಯಾವ್ರಿ, ಒಂದೆರಡು ಮಾತಾಡ್ತೇವ್ರಿ
ಎಲ್ಲರೂ ನಮಸ್ಕಾರ. ಮತ್ತೆ ಲಾಕ್ ಮಾಡೋಣ ಕಂಟಿನ್ಯೂ ಆಮೇಲೆ.
ಆಮೇಲೆ.
A few moments later.
Hello guys, good evening. ಹೆಂಗದ್ರಿ? I hope ನೀವೆಲ್ಲರೂ ಮಸ್ತ್ ಅದ್ರ ಅನ್ಕೋತೀನಿ. ಈಗ ನಾವು ಅದೇವು ಹುಬ್ಳಿ ಒಳಗ. ಇದು ನೋಡ್ರಿ, 3000 ಮಠ ಇಲ್ಲೇ ಐತಿ ಮುಂದ. ನಾವು ಅದು ಈಗ 3000 ಮಠ. ಈಗ ಹುಬ್ಳಿಕ ರಾಜ ನೋಡೋಣ ಬರ್ರಿ, ಒಳಗೆ ಹೋಗಸ ಹೆಂಗೈತೆ ಅನ್ನೋದು. ಇದು ನೋಡ್ರಿ ಹುಬ್ಳಿಕ ರಾಜ.
ಅಕ್ಕಾರ ಬೇಗ ಬೇಗ ಮುಂದೆ ಬರ್ರಿ, ಬೇಗ ಬೇಗ ಬರ್ರಿ ಅಣ್ಣಾರ ಮುಂದೆ. ಫೋಟೋ ವಿಡಿಯೋ ಇದು ಸೆಕ್ಷನ್ ಐತಣ್ಣ, ಅಲ್ಲಿ ನಿಂತ್ ತಕ್ಕೋರಿ.
ತುಳಜಾ ಭವಾನಿ ದಾಜಿಬಾನ್ ಪೇಟ್ ಗಣಪತಿ ನೋಡ್ರಿ ಇದು. ಸೊ ಫ್ರೆಂಡ್ಸ್, ಈಗ ನಾವು ಅದೇವು ಮೈದಾರೋಣಿ ಹುಬ್ಳಿ ಒಳಗ. ಈಗ ಇಲ್ಲಿನ ಗಣಪತಿ ನಿಮ್ಗೆ ತೋರಿಸ್ತೇವು. ನಡ್ರಿ ಹೋಗು ನೋಡೋಣ. Let's go. ಇದು ನೋಡ್ರಿ, ಇದು ಎಂಟ್ರೆನ್ಸ್ ಐತ್ರಿ ಗಾಯ್ಸ್. ನಡ್ರಿ ಈಗ ಇಲ್ಲಿಂದ ಒಳಗೆ ಹೋಗೋಣ.
10 ರೂಪಾಯಿಯನ್ನು ಕೊಟ್ಟು ಅಕ್ಕಿಯನ್ನ ಪಡೆದು ಪಕ್ಕದಲ್ಲೇ ಇರುವಂತಹ ಬ್ಯಾರಲ್ನಲ್ಲಿ ಅದನ್ನ ಹಾಕಬೇಕು.
ಸೊ ಫ್ರೆಂಡ್ಸ್, ಇದು ನೋಡ್ರಿ ಗಣಪತಿ.
ತಮ್ಮ ಮನದಾಳದ ಇಂಗಿತವನ್ನ ಬೇಡಿಕೆ.
ಹೇ ಫ್ರೆಂಡ್ಸ್, ನಾವು ಬಂದೇವಿ ಈಗ ಹುಬ್ಳಿ ಒಳಗ ದುರ್ಗದ ಬೈಲ್ಕ ರಾಜ ನೋಡಾಕ. ಸೊ ಫ್ರೆಂಡ್ಸ್, ಈಗ ಮುಂದಿಂದ ನೋಡ್ರಿ ಇಲ್ಲೇ ಕಮಾನ್ ಹೆಂಗೈತಿ ಮಸ್ತ. ಈಗ ಒಳಗ್ ಹೋಗೋಣ್ರಿ, ಒಳಗಿನ ಗಣಪತಿ ನಿಮ್ಗೆ ತೋರಿಸ್ತೇವೆ ಹೆಂಗೈತೆ ಅನ್ನೋದ. ಸೊ ಫ್ರೆಂಡ್ಸ್, ಇದು ನೋಡ್ರಿ ಹುಬ್ಳಿಕ ರಾಜ.
ಸೊ ಫ್ರೆಂಡ್ಸ್, ಈಗ ನಾವು ಮ್ಯಾಗ ಬಂದೇವ್ರಿ. ಜೈ ಮೋರ್ಯಾ ಮೋರ್ಯಾ. ಫ್ರೆಂಡ್ಸ್, ಈಗ ನಾವು ಬಂದೆವು ಶಿವಾಜಿ ಚೌಕ್ ಹುಬ್ಳಿ ಒಳಗ. ಇದು ನೋಡ್ರಿ ಮಸ್ತ್. ಇನ್ ಒಳಗೆ ಹೋಗ್ಬರ್ರಿ ಇಲ್ಲಿ. ಫ್ರೆಂಡ್ಸ್, ಈಗ ನಾವಿಲ್ಲಿ ಫಲ ಪ್ರಸಾದ ಐತ್ರಿ, ಪ್ರಸಾದ ತಗೊಂಡೇವ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, 1986 ನಿಂದ ಗಣಪತಿ ತರಕ್ ಚಾಲೂ ಮಾಡಿದರು. ಅವಾಗಿಂದ ಇಲ್ಲಿ ಮಟ್ಟ ಇಷ್ಟು ಗಣಪತಿ ನೋಡ್ರಿ.
ಫ್ರೆಂಡ್ಸ್, ಈಗ ನಾವು ಬಂದೆವು ಹುಬ್ಬಳ್ಳಿ ಕಾ ಮಹಾರಾಜ ಮರಾಠ ಗಲ್ಲಿ. ಇದು ನೋಡ್ರಿ, ಇದು ಮರಾಠ ಗಲ್ಲಿ. ಈಗ ನಾವು ತೋರಿಸ್ತಾವ್ರಿ ನಿಮ್ಗೆ ಗಣಪತಿ ಹೆಂಗೈತೆ ಅನ್ನೋದ. ಫ್ರೆಂಡ್ಸ್, ಈಗ ನಾವು ಬಂದೆವು ಗಣೇಶ್ ಪೇಟ್ಕರ್ ರಾಜ ಹುಬ್ಳಿ ಒಳಗ. ನೋಡ್ರಿ ಗಣೇಶ್ ಪೇಟ್ಕರ್ ರಾಜ ಹೆಂಗೈತೆ ಅನ್ನೋದ. ಇದು ನೋಡ್ರಿ. ಏ ಫ್ರೆಂಡ್ಸ್, ಈಗ ನಾವು ಬಂದೆವು Chandrakala talkies station road. Chandrakala talkies station road ಕಡೆ ಇದು ಮೈಲಾರಲಿಂಗೇಶ್ವರ ಮಾಡಿದಾರೆ ರೇಟ್ ಮಸ್ತ್.
ತಮ್ಮ ಮಣಿಕಾಸುರ, ಚರ್ಮ ಸುತ್ತಿಕೊಂಡು ಸ್ಮಶಾನ ಅಲಿಯುವ ಬೂದಿ ಬಡುಕ ಆ ದರಿದ್ರ ಶಂಕರ. ನೀನು ಮಾಳಮ್ಮನಾದರೇನು, ಯಾರಾದರೇನು, ಈ ಮಲ್ಲ ಮಣಿಗ ಅಸುರರನ್ನು ಮಣಿಸಲು ನಿನ್ನಿಂದ ಸಾಧ್ಯವಾಗದು, ನೆನಪಿರಲಿ.
ಕರಿಯ ಕಂಬಳಿ ಹೊತ್ತುಕೊಂಡು ಕಟ್ಟಿಕೊಂಡು ಕುದುರೆ ಏರಿ ಬರುವ ಒಡೆಯ.
ಹೇ ಗಾಯ್ಸ್, ಈಗ ರಾತ್ರಿ 1:30 ಆಗೈತ್ರಿ. ಈಗ ನಾವು ಮನೆ ಮುಟ್ಟಿದ್ದು. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಮಲ್ಕೊಂಡಾರ್ರಿ, ನಾನು ಒಬ್ಬನ ಉಳ್ದೇನಿ. ಫುಲ್ ಟೈರ್ಡ್ ಆಗಿಬಿಟ್ಟಿದ್ರಿ. ಸೊ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತು? I hope ನಿಮ್ಗೆಲ್ಲರಿಗೂ ಮಸ್ತ್ ಅನ್ಸಿರ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದು ಹೊಸ ಬ್ಲಾಗ್ ಒಳಗೆ. ಆಟೋಮಟ, thank you so much for watching. Bye. ನೋಡ್ರಿ ಪಾಪ.